Indian Navy Recruitment 2025 total ಆಗಿ ನಿಮಗೆ 260 ಪೋಸ್ಟ್ಗಳನ್ನ ಕರೆದಿದ್ದಾರೆ ನಿಮಗೆ SSC officer ಈ ಒಂದು ಪೋಸ್ಟ್ಗೆ. ನಿಮಗೆ ಈ ಒಂದು ಜಾಬ್ ಲೊಕೇಶನ್ ಬಂದು ಆಲ್ ಇಂಡಿಯಾದಲ್ಲಿ ಒಂದು ಜಾಬ್ ಅವೈಲೇಬಲ್ ಇರುತ್ತೆ. ಆ್ಯಂಡ್ ನಿಮಗೆ ಸ್ಯಾಲ್ರಿ ಬಂದು 1,10,000 ರೂಪಾಯಿನ ಈ ಒಂದು ಜಾಬ್ಗೆ ನಿಮಗೆ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ಯಾವ್ಯಾವ ವೇಕೆನ್ಸಿಗೆ ಖಾಲಿ ಇದಾವೆ ಅಂತ ನೋಡೋದಾದ್ರೆ, Executive Branch GS and ex Hydro Cadre ಇದಕ್ಕೆ 57 ಪೋಸ್ಟ್ಗಳು ಖಾಲಿದಾವೆ. ಆ್ಯಂಡ್ ಪೈಲಟ್ ಇದಕ್ಕೆ 24, ನೆವಲ್ ಏರ್ ಆಪರೇಷನ್ ಆಫೀಸರ್ ಇದಕ್ಕೆ 20, and Air Traffic Controller ATC ಇದಕ್ಕೆ 20, ಲಾಜಿಸ್ಟಿಕ್ ಇದಕ್ಕೆ 10 ಪೋಸ್ಟ್ಗಳು ಖಾಲಿ ಇದಾವೆ. ಆ್ಯಂಡ್ ನವೆಲ್ ಆರ್ಮಮೆಂಟ್ ಇನ್ಸ್ಪೆಕ್ಟರ್ ಕಾರ್ಡ್ ಇದಕ್ಕೆ 20, ಲಾ ಇದು ಈ ಒಂದು ಪೋಸ್ಟ್ಗೆ ಎರಡು ಪೋಸ್ಟ್, ಎಜುಕೇಷನ್ ಡಿಪಾರ್ಟ್ಮೆಂಟ್ ಪೋಸ್ಟ್ಗೆ ಇದಕ್ಕೆ 15, Engineering Branch General Service GS ಇದಕ್ಕೆ 36 ಪೋಸ್ಟ್ಗಳು ಖಾಲಿ ಇದಾವೆ. ಆ್ಯಂಡ್ ನಿಮಗೆ Electrical Branch General Service GS ಇದಕ್ಕೆ 40 ಪೋಸ್ಟ್ಗಳು ಖಾಲಿ ಇದಾವೆ. ನೆವಲ್ ಕನ್ಸ್ಟ್ರಕ್ಟರ್ ಇದಕ್ಕೆ 16 ಪೋಸ್ಟ್ಗಳು ಖಾಲಿ ಇದಾವೆ. ಆ್ಯಂಡ್ ನಿಮಗೆ ಇದಕ್ಕೆ ಕ್ವಾಲಿಫಿಕೇಶನ್ ಏನಾಗಿರಬೇಕು ಈ ಒಂದು ಪೋಸ್ಟ್ಗೆ ಅಂತ ನೋಡಿದರೆ, Executive Branch GS Hydro Cadre ಇದಕ್ಕೆ and Pilot Naval Air Operation Officer ಇದಕ್ಕೆ BE or BTech ಆಗಿರಬೇಕು. ಆ್ಯಂಡ್ ಇನ್ನು ನಿಮಗೆ ಈ ಒಂದು PDF ಅನ್ನು ಹಾಕಿರ್ತೀನಿ. ಸೊ ಯಾವ್ಯಾವ ಜಾಬ್ಗೆ ಯಾವ್ಯಾವ ಕ್ವಾಲಿಫಿಕೇಶನ್ ಆಗಿರ್ಬೇಕು ಅನ್ನೋದು ಈ ಒಂದು PDF ಅಲ್ಲಿ ನಿಮಗೆ ಕೊಟ್ಟಿರ್ತಾರೆ, ಅದನ್ನು ನೀವು ಓದ್ಕೋಬೋದು. ಮೇನ್ ನೋಟಿಫಿಕೇಶನ್ ಲಿಂಕನ್ನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಓದ್ಕೋಬೋದು. ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿಲ್ಲ ಅಷ್ಟೇ. ನಿಮಗೆ ಏಜ್ ಲಿಮಿಟ್ ಎಷ್ಟು ಎಷ್ಟಿರಬೇಕು ಅಂತ ನೋಡೋದಾದ್ರೆ ಮೇನ್ ನೋಟಿಫಿಕೇಶನ್ ಇದನ್ನ ಕೊಟ್ಟಿರ್ತಾರೆ, ಅದನ್ನ ನೀವು ಓದ್ಕೋಬೋದು. ಆ್ಯಂಡ್ ನಿಮಗೆ ನೆಕ್ಸ್ಟ್ ನೋಡೋದಾದ್ರೆ ಅಪ್ಲಿಕೇಶನ್ ಫೀಸ್ ಅಂತ, ಇದಕ್ಕೆ ಯಾವುದೇ ಥರ ಅಪ್ಲಿಕೇಶನ್ ಫೀಸ್ ಇರಲ್ಲ. ಸೊ ನೀವು ಫ್ರೀಯಾಗಿ ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ನಿಮಗೆ ಸೆಲೆಕ್ಷನ್ ಪ್ರೋಸೆಸ್ ಬಂದು ಮೆರಿಟ್ ಲಿಸ್ಟ್ ಆ್ಯಂಡ್ ಇಂಟರ್ವ್ಯೂ ಇರುತ್ತೆ ಆ್ಯಂಡ್ ಎಕ್ಸಾಮ್ ಕೂಡ ಇರುತ್ತೆ. ಇದಕ್ಕೆ ಶಾರ್ಟ್ ಆಗಿ ಒಂದು ಎಕ್ಸಾಮ್ ಕೂಡ ಇರುತ್ತೆ. ಆ್ಯಂಡ್ ನಿಮಗೆ ಅಪ್ಲಿಕೇಶನ್ನ ಯಾವ ಥರ ಹಾಕೋದು ಅಂತ ನೋಡೋದಾದ್ರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಡೈರೆಕ್ಟಾಗಿ ಅಪ್ಲಿಕೇಶನ್ನ ನೀವು ಕ್ಲಿಕ್ ಮಾಡೋ ಮುಖಾಂತರ ಅಪ್ಲಿಕೇಶನ್ ಹಾಕ್ಬೋದು. ಟೆಲಿಗ್ರಾಮಲ್ಲಿ ಮೇನ್ ನೋಟಿಫಿಕೇಶನ್ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಓದ್ಕೊಳ್ಳಿ. ಯಾಕೆ ನಾನು ಮೇನ್ ನೋಟಿಫಿಕೇಶನ್ ಓದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಇರುತ್ತೆ. Indian Army, Indian Navy recruitment ಅಂದರೆ ಸುಮ್ಮನೆ ಅಲ್ಲ. ಸೊ ಅದರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತುಂಬ ಇದೆ. ಅದನ್ನು ಇದರಲ್ಲಿ ಹೇಳ್ತಾ ಕೂತ್ಕೊಂಡ್ರೆ ಸೊ ನಿಮಗೂ ಕೂಡ ಬೋರ್ ಆಗುತ್ತೆ ವಿಡಿಯೋ ನೋಡೋದಕ್ಕೆ. ಅದಕ್ಕೋಸ್ಕರ ಸೊ ನಾನು ಆ ನೋಟಿಫಿಕೇಶನ್ ಹಾಕಿರ್ತೀನಿ, ನೀವು ಓದ್ಕೋಬೋದು. ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂತ ನೋಡೋದಾದ್ರೆ, 9/8/2025ಕ್ಕೆ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಕ್ಲೋಸಿಂಗ್ ಡೇಟ್ ಬಂದು 1 ಸೆಪ್ಟೆಂಬರ್ 2025ಕ್ಕೆ ಈ ಒಂದು ಅಪ್ಲಿಕೇಶನ್ ನಿಮಗೆ ಕ್ಲೋಸ್ ಆಗುತ್ತೆ. ಟೋಟಲ್ ಆಗಿ ನಿಮಗೆ ಒಂದು ಮಂತ್ ಟೈಮ್ ಇದೆ. ಸೊ ಅಪ್ಲಿಕೇಶನ್ ಹಾಕ್ಬೋದು. ಸೊ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.